ಟಿ ನರಸೀಪುರದ bjp ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ bjp ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣನವರ ನೇತೃತ್ವದಲ್ಲಿ congress ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪನವರು ಕೆಆರ್ಎಸ್ ಡ್ಯಾಂಗೆ ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ದಾರೆಂಬ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿ, ತಿ.ನರಸೀಪುರ ಪುರಸಭೆಯ ನಲವತ್ತು ಕೋಟಿ ರೂಪಾಯಿ ತೆರಿಗೆ ಹಣದ ಅಕ್ರಮ ಹಾಗೂ ಕೆನರಾ ಬ್ಯಾಂಕಿನ ನಕಲಿ ಸೀಲು ಬಳಕೆಯ ಬಗ್ಗೆ ತನಿಖೆಗೆ ಒತ್ತಾಯಿಸಿದರು. ರಾಜ್ಯದ congress ಸರ್ಕಾರವನ್ನು ಅಭಿವೃದ್ಧಿ ಕುಂಠಿತ ಸರ್ಕಾರವೆಂದು ಕರೆದರು. ಈ ವಿಷಯಗಳಲ್ಲಿ ಕೂಡಲೇ ಕ್ರಮಕ್ಕೆ ಆಗ್ರಹಿಸಿದರು.
ನೈತಿಕವಾದಂಥ ಯಾವ ಹಕ್ಕು ಅವ್ರಿಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವ್ರೇನು ಉದ್ದೇಶಗಳನ್ನ ಇಟ್ಕೊಂಡು ಮಾಡಿದ್ರು, ಯಾವ ಉದ್ದೇಶಗಳಿಂದ ದಲಿತರಿಗೆ ದಲಿತರೇ ಆರ್ಸ್ ಕಳಿಸ್ಬೇಕು ಅನ್ನೋಂಥ ಆಲೋಚನೆಯಿಂದ ದಲಿತರಿಗೆ ಎಲ್ಲೂ ಕೂಡ ತೊಂದರೆ ಆಗಬಾರ್ದು, ಅವರು ಒಬ್ಬ ಶಾಸಕರಾಗಿ ಒಬ್ಬ ಸಂಸತ್ ಸದಸ್ಯರಾಗಿ ಅವರು ಅಧಿಕಾರವನ್ನು ಬಳಸಿ ಅವ್ರು ಕೆಲಸ ಮಾಡಬೇಕು, ಯಾರು ಒತ್ತಡ ಇರಬಾರ್ದು ಅಂತ ಏನು ಯೋಜನೆಗಳನ್ನ ಹಾಕೊಂಡು ಆ ದಿವಸದಲ್ಲಿ ಸಂವಿಧಾನದತ್ತವಾಗಿ ಹಕ್ಕನ್ನು ಕೊಟ್ಟರು. ಆ ಹಕ್ಕನ್ನು ನೀವೇನಾದರೂ ನಡೆಸ್ತಾ ಇದ್ದೀರಾ, ಮುಂದುವರಿಸ್ತಾ ಇದ್ದೀರಾ, ಅದಕ್ಕೇನಾದ್ರು ಗೌರವ ಇದೆಯಾ ಅಂತಕ್ಕಂಥದ್ದು ಪ್ರಶ್ನೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಇವತ್ತು congress ಸರ್ಕಾರ ಬಹಳ ಅಧೋಗತಿಗೆ ಹೋಗ್ತಾ ಇದೆ. ಯಾವುದೇ ನೀರಾವರಿ ಇಲಾಖೆ ಒಂದು ಯೋಜನೆಗಳು ಜಾರಿ ಆಗ್ತಾ ಇಲ್ಲ, ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸ ಆಗ್ತಾ ಇಲ್ಲ. ಏನೋ ಕೇಂದ್ರದ ಹಣ ಬರ್ತಾ ಇರೋದ್ರಿಂದ ನ್ಯಾಷನಲ್ ಹೈವೇಗಳು ಒಂದಿಷ್ಟು ಟಾರ್ ಗೀರ್ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಓಡಾಡೋಂಥ ವ್ಯವಸ್ಥೆ ಆಗಿದೆ. ಎಲ್ಲ ರಸ್ತೆಗಳು, ಗ್ರಾಮೀಣ ಪ್ರದೇಶದ ರಸ್ತೆಗಳು, ಮೂಲಭೂತ ಸೌಕರ್ಯಗಳು, ಯಾವುದೇ ನಗರಸಭೆ, ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆಯಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ, ಯಾವ ಯೋಜನೆಗಳನ್ನು ಸಫಲ ಆಗ್ತಾ ಇಲ್ಲ. ನೀವು ಬಡವರಿಗೆ ಮಾಡ್ತಕ್ಕಂಥ, ಬಡವರ ಕಲ್ಯಾಣಕ್ಕೋಸ್ಕರ ಇದೀವಿ ಅಂತ ಹೇಳ್ತಕ್ಕಂಥವ್ರು ಮಾತೆತ್ತಿದ್ರೆ ಮೈಸೂರು ಮಹಾರಾಜರನ್ನ ಇಟ್ಕೋತಾರೆ. ಮೈಸೂರು ಮಹಾರಾಜರ ಬಗ್ಗೆ ಮಾತಾಡಕ್ಕೆ ಒಂದು ಯೋಗ್ಯತೆ ಇರಬೇಕು, ಆ ಯೋಗ್ಯತೆ ಯಾರಿಗೂ ಇಲ್ಲ. ಅಲ್ಲಿ ಮಹಾರಾಜರ ಬಗ್ಗೆ ಏನಾದರೂ ಅವಹೇಳನಕಾರಿಯಾಗಿ ಅವ್ರು ಮಾಡಿಲ್ಲ, ಅವ್ರು ಸರಿ ಇಲ್ಲ ಅನ್ನೋದೊಂದು ಮಾತನ್ನ ಹೇಳೋದಾದ್ರೆ ಇವರು ಖಂಡಿತವಾಗಿ ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆಗೆ ಬದುಕಲಿಕ್ಕೂ ಕೂಡ ಇವರು ಅನಲಾಯಕಾದಂಥ ಜನ. ಮಾತೆತ್ತರೆ ಮಹಾರಾಜರು, ಮಹಾರಾಜರು ಹೋಲಿಕೆ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇವತ್ತು ಬೆಂಗಳೂರಿಂದ ಇಲ್ಲಿ ತನಕ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ, ಅದು ವಿಶ್ವವಿದ್ಯಾನಿಲಯಗಳಿರಲಿ ಅಥವಾ ಯಾವುದೋ ಫ್ಯಾಕ್ಟ್ರಿಗಳಿರಲಿ ಅಥವಾ ಆಸ್ಪತ್ರೆಗಳಿರಲಿ, ಅವ್ರ ಕಾಳಜಿ, ಅವರ ಕಾಳಜಿಯಲ್ಲಿ ನೀರು ಕೇವಲ ಒಂದು ಒಂದು ಯಾರೋ ನಮ್ಮ ಸ್ನೇಹಿತರೊಬ್ರು, ಅವ್ರು ಯಾರೋ ಹಿರಿಯರೊಬ್ರು ಹೇಳೋದು ಮಾತು ಹೇಳ್ತಾ ಇದ್ರು, ಒಂದು ಮಾಸ್ಟರ್ ಪ್ಲಾನ್ ಮಾಡಿ ನೀರಾವರಿ ಇಲಾಖೆಯ ನೀರನ್ನ ತಲುಪಿಸ್ಬೇಕು, ಪೈಪ್ ಲೈನಲ್ಲಿ ಹೊರಟೋದ್ರೆ ಈಸಿಯಾಗಿ ಹೊರಟೋಗ್ತದೆ ಅಂದ ತಕ್ಷಣನೇ ಮಹಾರಾಜರು ಆ ಥರ ಪೈಪ್ ಲೈನಲ್ಲಿ ಶಿವನ ಸಮುದ್ರಕ್ಕೆ ಹೋಗೋದು ಬೇಡ, ಆ ನೀರು ನಮ್ಮ ರೈತರಿಗೆ ಹರ್ಕೊಂಡೋಗಿ ರೈತರಿಗೆಲ್ಲ ಅನುಕೂಲ ಆಗಬೇಕು ಹೊರತು ಆ ಕೇವಲ ಪೈಪ್ ಲೈನಲ್ಲಿ ಹೋಗೋದು ಬೇಡ, ಅದು ಹರಿಯಂಗ್ ಮಾಡಿ ರೈತರ ಜೀವನಾಡಿ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿ ಆ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಿ ನದಿಯ ರೂಪದಲ್ಲೇ ಹರಿಸೋಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತಂಥವ್ರು. ಇದು ಅವರ ಕಾಳಜಿ. ಈ ಜನಪರ ಕಾಳಜಿ ಇಟ್ಕೊಂಡು ಇದು ಈ ದೇಶಕ್ಕೋಸ್ಕರ ಬಡ ಜನರಿಗೆ ಸಮಾನತೆಯನ್ನು ಕೊಡಬೇಕು, ಶಿಕ್ಷಣ ಕೊಡಬೇಕು, ಎಲ್ಲ ಇವ ಇವತ್ತೇನು ಸಂವಿಧಾನದತ್ತವಾಗಿ ಯೋಜನೆಗಳನ್ನ ರೂಪಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋದಕ್ಕಿಂತ ಮುಂಚೆನೆ ಈ ಯೋಜನೆಗಳನ್ನ ಜಾರಿ ತಂದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅಂಥವ್ರ ಬಗ್ಗೆ ಮಾತಾಡಿ ಈಗ ಮೊನ್ನೆ ದಿನ ಒಂದು ಮಾತಾಡಿದರು ಸನ್ಮಾನ್ಯ ಮಾದೇವಪ್ಪನವರು, ನಿಮ್ಮೆಲ್ಲರಿಗೂ ಗೊತ್ತಿದೆ, ಅಡಿಗೆಲ್ಲ ಹಾಕ್ತವ್ರೆ ಅವರು ಅಂತ. ಎಷ್ಟು ವರ್ಷಗಳ ನಂತರ, ನೂರಿನ್ನೂರು ವರ್ಷಗಳ ನಂತರ ಇವ್ರು ಯಾವುದೋ ಒಂದು ಕಾಲದಲ್ಲಿ ಯಾರೊಬ್ರು ಅಷ್ಟು ವರ್ಷಗಳ ನಂತರ ಅವ್ರು ಅಡಿಗಲ್ಲು ಹಾಕಿದ್ರಂತೆ ಅಲ್ಲಿ ತನಕ ಎಷ್ಟು ಜನ ಬಂದ್ರು, ಯಾರ್ಯಾರು ಮಾಡಿದ್ರು, ಏನೇನ್ ಮಾಡಿದ್ರು, ಯಾಕೆ ಯಾರು ಮಾಡಿಲ್ಲ? ಅಡಿಗಲ್ಲು ಹಾಕಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ನೀವು ಇದೇ ಇದೇ ಕಾರ್ಯಕ್ರಮಗಳನ್ನ ಮುಂದಿನ ದಿವಸದಲ್ಲೂ ಅದೇ ಹೇಳ್ತೀರಿ. ಮುಂದೆ ನೂರು ವರ್ಷಕ್ಕೆ ಮಾಡ್ತಕ್ಕಂಥವ್ರು ಮಾದೇವಪ್ಪನವರೇ ಮಾಡಿದ್ರು, Siddaramaiah ನವರೇ ಅಡಿಗಲ್ಲು ಹಾಕಿದ್ರು ಅಂತ ಮುಂದಕ್ಕೆ ಹೇಳ್ತೀರಿ. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಪ್ರೆಸೆನ್ಸ್ ಅಲ್ಲಿ ಬದುಕ್ತಾರೆ, ಯಾ ನಾವು ಈಗ ನಿಜವಾಗ್ಲೂ ಎಲ್ಲಿ ಬದುಕ್ತಾ ಇದ್ವಿ, ಆ ಕೆಲಸಗಳನ್ನು ಮಾತ್ರ ಮಾತಾಡ್ಬೇಕು ಹೊರತು ಯಾರೋ ಮಾತಾಡಿದ್ರು ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ, ಯಾವುದೇ ಇತಿಹಾಸ ಇಲ್ಲ. ಅವ್ರು ಮಾಡಿದ್ರು ಅನ್ನೋದಕ್ಕೆ ಒಂದೇ ಒಂದು ಪುರಾವೆಯನ್ನು ಪ್ರೂವ್ ಮಾಡಿ ನೀವು. ಯಾವುದು ಇಲ್ಲದೆ ಇದಕ್ಕಿದ್ದಾಗೆ ಬರೀ ಮುಸಲ್ಮಾನರನ್ನ ಓಲೈಕೆ ಮಾಡೋಕ್ಕೋಸ್ಕರ ಈ ಮಾತುಗಳನ್ನ ಆಡ್ತಾ ಇದ್ದೀರಾ? ಅವ್ರು ಓಲೈಕೆ ಮಾಡ್ಕೊಂಡೇ ಬದುಕಬೇಕಾಗಿದೆಯಾ ನೀವು? ಯಾಕೆ? ನಿಮ್ಮ ಶಕ್ತಿ ಪ್ರದರ್ಶನ ಮಾಡೋದ್ರೆ ಕೆಲಸದ ಮೇಲೆ ಮಾಡಬೇಕು, ನಿಮ್ಮ ಯೋಜನೆಗಳ ಮುಖಾಂತರ ಮಾಡಬೇಕು, ಬಡವ್ರನ್ನ ತಲುಪುವಂಥ ಕೆಲಸದ ಮೇಲೆ ಮಾಡಬೇಕು. ಯಾವುದು ಇಲ್ಲದೆ ಏಕಾಏಕಿ ಯಾವುದೋ ಒಂದು ವಿಷಯ ತಗೊಳ್ಳೋದು, ಆ ವಿಷಯ ತಗೊಂಡು ಡೈವರ್ಟ್ ಮಾಡೋದು. ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಇದಕ್ಕಿದಾಗ ಯಾವುದೋ ಒಂದು ಅವ್ರಿಗೆ ಸಂಕಷ್ಟ ಸಿಗ್ತಾರೆ, ಇದನ್ನು ತಪ್ಪಿಸ್ಬೇಕು ಅಂದಾಗ ಯಾವುದೋ ಒಂದು ವಿಷಯ ಎತ್ಕಟ್ಕೊಂಡು ಜನ ಮಾತಾಡ್ಬೇಕು ಹಂಗೆ ಮಾಡೋದು. ಈ ಈ ಕೆಲಸದಿಂದ, ಈ ಥರ ಮಾತುಗಳಿಂದ ನಿಮ್ಮ ಸರ್ಕಾರ ನಡೆಯೋದಿಲ್ಲ. ಆದಷ್ಟು ಬೇಗ ನೀವು ಕನಿಷ್ಠ ಪಕ್ಷ ಸೌಜನ್ಯಯುತವಾಗಿ ರಾಜಕಾರಣ ಮಾಡೋದಾದ್ರೆ ಸಂಪೂರ್ಣವಾದಂಥ ಬಡವರ ಪರ ಕೆಲಸ ಮಾಡಿ, ಇಲ್ಲದ್ರೆ ದಯವಿಟ್ಟು ನೀವು ಮನೆಗೆ ಹೋಗೋದೇ ಉತ್ತಮ ಅನ್ನುವಂಥ ಮಾತನ್ನು ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಬಾಲರಾಜ್, ಡಾಕ್ಟರ್ ರೇವಣ್ಣ ಶಿವಕುಮಾರ್, ಸತ್ಯ, ಡಾಕ್ಟರ್ ಮಲ್ಲಿಕಾರ್ಜುನ್, ಮಂಗಳ ಸೋಮಶೇಖರ್, ಪುರಸಭಾ ಸದಸ್ಯ ಕಿರಣ್, ದಯಾನಂದ್ ಪಾಟೀಲ್ ಸೇರಿದಂತೆ ಇತರ bjp ಮುಖಂಡರು ಉಪಸ್ಥಿತರಿದ್ದರು.